ಮೂಲತಃ ನಾನು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ನಾನು ನಂದಕುಮಾರ್ ಅಂತೇಳಿ. ನಾನು ಹುಟ್ಟಿ ಬೆಳೆದಿದ್ದು ನನ್ನ ಹಳ್ಳಿ ಆದ ಓದು ಎಲ್ಲ ಮುಗಿಸಿ ಅಲ್ಲಿ ಊರಿಗೆ ಹೋಗಿ, ಬೆಂಗಳೂರಿಗೆ ಹೋಗಿ ಅಲ್ಲಿ ಸೆಟ್ಲಾಗಿ ಅಲ್ಲಿ ಒಂದು ಬಿಸ್ನೆಸ್ ವ್ಯವಹಾರ ಅಂತ ಮಾಡಿಕೊಂಡು ಲಿವರ್ ಸೋರಿಯಾಸಿಸ್ ಅಂತ ಇದ್ದು ಒಂದು ಕಾಯಿಲೆ ಬಂತು. ಅದ್ರ ಜೊತೆಗೆ ಜಾಂಡೀಸ್ ಬಂತು. ಜಾಂಡೀಸ್ ಜೊತೆಗೆ ನಿಮೋನಿಯಾ ಅಟ್ಯಾಕ್ ಆಯಿತು. ನಿಮೋನಿಯಾ ಜೊತೆಗೆ TB. ನಿಮೋನಿಯಾಗ ಫಸ್ಟ್ ಟ್ರೀಟ್ಮೆಂಟ್ ಕೊಡ್ಬೇಕಾ, ಇಲ್ಲ ಲಿವರ್ ಕೊಡ್ಬೇಕಾ, ಇಲ್ಲ ಜಾಂಡೀಸ್ ಕೊಡ್ಬೇಕಾ ಅನ್ನೋದು ಅಷ್ಟು ಮಾತ್ರೆಗಳು ನುಂಗೋದಕ್ಕೆ. ಸೊ ಇದು ಎಲ್ಲವೂ ಈ ಥರ ಬಂದಾಗ ನಾನು ಬೆಂಗಳೂರಲ್ಲೇ ಉಳಿಸ್ಬೋದಾಗಿತ್ತು. ನನಗೆ ಇಷ್ಟ ಇರಲಿಲ್ಲ ಬೆಂಗಳೂರು, ಯಾಕಂದರೆ ನರ್ಸಿಂಗ್ ಸರಿ ಇಲ್ಲ. ಆಮೇಲೆ ನನ್ನ ಸ್ನೇಹಿತ ಒಬ್ಬ ಸತೀಶ್ ಅಂತ ಇದ್ದರು, ಅವ್ರು ಕರ್ಕೊಂಡ್ಬಂದು ಇಲ್ಲಿ ಸೇರಿಸಿದ್ರು. ಸೊ ಅವಾಗಿಂದ ಟ್ರೀಟ್ಮೆಂಟ್ ಚೆನ್ನಾಗಿ ಜಾಬ್ ತೊಗೊಂಡ್ರು. So Doctor Giresh is best in the myself. ಅಂದರೆ ನಾನು ಸ್ವಂತವಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ನಾನು ಒಬ್ಬ ಪೇಷಂಟ್ ಆಗಿ ನಾನು ಯಾವುದೇ ಕಾರಣಕ್ಕೂ ಸುಳ್ಳು ರೆಡಿ ಇಲ್ಲ. ನನ್ನ ಉಳಿಸಿದ್ದಾರೆ. ನನ್ನ ಆಕ್ಚುಲಿ ಒಂದು ನನ್ನ ಜೀವನದಲ್ಲಿ ಒಂದು ನಡೆದಿರೋ ಒಂದು ಘಟನೆ ಏನು ಅಂತಂದರೆ, ನನ್ನ ತಿಥಿ ಕಾರ್ಡ್ ಕೂಡ ಪ್ರಿಂಟ್ ಆಗಿ ಭೂಮಿನ ನನ್ನ ಬೈಕ್ ಪಕ್ಕದಲ್ಲಿ JCBಲಿ ಅಗೆದಿದ್ರು. ಅಂಥದನ್ನು ನನ್ನ ಉಳಿಸ್ಕೊಟ್ಟಿದ್ದಾರೆ ನನ್ನ ದೇವರವರು. ತುಂಬ honest work, the best and cheapest. Chandragiri, Savalanga road, Akkamahadevi circle ಆಸ್ಪತ್ರೆಗೆ ಹತ್ರ ಆಗುತ್ತೆ. KSRTC bus ಸ್ಟ್ಯಾಂಡಿಂದ ಹತ್ರ ಆಗುತ್ತೆ. ಬಂದು ಶುಗರ್ ಆಗುತ್ತೆ, ಈ ನಂದು ಏನಿದೆ ಲಿವರ್ ಸೋರಿಯಾಸಿಸ್, ನ್ಯೂಮೋನಿಯಾ, ಇನ್ನೊಂದು ಏನೇ ಇರಲಿ, ಚರ್ಮ ರೋಗ ಕಾಯಿಲೆ ಯಾವುದೇ ಏನಿದ್ರು ಬಂದು ತೋರಿಸ್ಬೋದು. The best in the Shivamogga. I can't believe in ಬಿಹ್ಯಾಂಡಲ್ಲಿದೆ ಆಸ್ಪತ್ರೆ. ನನಗೆ ಅದು ಇಷ್ಟ ಇಲ್ಲ, Chandragiri ಇಷ್ಟ ಆಗಿದೆ. ನರ್ಸಿಂಗ್ ಅಷ್ಟು ಚೆನ್ನಾಗಿದೆ, ಸ್ವಚ್ಛ ಎಷ್ಟು ಚೆನ್ನಾಗಿದೆ ಅಂದರೆ ಸ್ವಚ್ಛತೆ, ನರ್ಸಿಂಗು, ಇನ್ನೊಂದು ಮತ್ತೊಂದು ಬ್ಯೂಟಿಫುಲ್, ಅಲ್ಟಿಮೇಟ್. ನಾನು ಇದನ್ನು ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ಬಂದು ನೋಡ್ಕೊಂಡು ಹೋಗ್ಬೋದು. Chandragiri Multispeciality ಆಸ್ಪತ್ರೆಯ ಸಿಬ್ಬಂದಿ ವರ್ಗಕ್ಕೂ ಡಾಕ್ಟರ್ Giresh ಅವ್ರಿಗೂ ನನ್ನ ಹೃದಯಪೂರ್ವಕ ಒಂದು ಅನಂತ ಅನಂತ ಕೋಟಿ ನಮಸ್ಕಾರಗಳು.